ಜೂನ್ ಇಪ್ಪತ್ತೈದನೇ ತಾರೀಕೇನು emergency declear ಆಯಿತು. ಅದು ಮೊನ್ನೆ ಇಪ್ಪತ್ತೈದಕ್ಕೆ ಜೂನ್ ಇಪ್ಪತ್ತೈದಕ್ಕೆ ಐವತ್ತು ವರ್ಷಗಳಾಗಿದ್ದ. ಐವತ್ತು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ನವರು ಈ ವಿಚಾರದ ಬಗ್ಗೆ ಹೆಚ್ಚು ಮಾತನಾಡದೇ ಇರುವಂಥವ್ರು ಈಗ ಅದಕ್ಕೆ ಹೆಚ್ಚು ಮಾತನಾಡಲಿಕ್ಕೆ ಹೊರಟಿದ್ದಾರೆ. ಕಾರಣ, ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ರಾಷ್ಟ್ರ ಮಟ್ಟದಲ್ಲಿ, ಅದರಲ್ಲೂ ಮಿಸ್ಟರ್ narendra modi ಒಂದು ರೀತಿಯಲ್ಲಿ ಸರ್ವಾಧಿಕಾರಿಯಾಗಿದ್ದಾರೆ. ಒಂದು ರೀತಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಈ ದೇಶದಲ್ಲಿದೆ. ಇದನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ, ಕೇಂದ್ರ ಸರ್ಕಾರದ ಎಲ್ಲ ವೈಫಲ್ಯಗಳನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಒಂದು ರೀತಿಯಲ್ಲಿ ಇದನ್ನ ಮೂಮೆಂಟ್ ರೀತಿಯಲ್ಲಿ ಕೆಸರೆರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಸಂವಿಧಾನದ ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ಸಂವಿಧಾನದಲ್ಲಿ ಅವಕಾಶ ಇದ್ದದನ್ನ ಬಳಸಿಕೊಂಡು ಅವತ್ತು ದೇಶದ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ emergency declear ಮಾಡಿದ್ದು. ನಾನು ಸಹ ಎಮರ್ಜೆನ್ಸಿನಲ್ಲಿ ಸುಮಾರು ಹದಿನೇಳು ತಿಂಗಳ ಕಾಲ ಜೈಲಲ್ಲಿ ಇದ್ದಂತ. ಆದರೆ ಇವತ್ತೇನು ರಾಜಕೀಯ ವ್ಯಕ್ತಿಗಳಿಗೆ ಜೈಲಿಗೆ ಹಾಕಿದ್ರು ಅನ್ನೋದು ಬಿಟ್ಟರೆ, ಇವತ್ತೇನು ರಾಜಕೀಯ ವ್ಯಕ್ತಿಗಳಿಗೆ
ಕಿರುಕುಳ.
E D, income tax, C B I ಇನ್ನಿತರ ಬಳಕೆ ಮಾಡಿಕೊಂಡು ರಾಜಕಾರಣಿಗಳನ್ನು ಮುಗಿಸ್ತಕ್ಕಂಥ ಹುನ್ನಾರ ಏನು ಇವತ್ತು ನಡೀತಾ ಇದೆ, ಆ ರೀತಿಯ ಪ್ರಯತ್ನ ಎಂದೂ ಸಹ ಎಮರ್ಜೆನ್ಸಿಯಲ್ಲಿ ಆಗಿರಲಿಲ್ಲ. ಇಂದಿರಾ ಗಾಂಧಿ ಅಥವಾ ಕಾಂಗ್ರೆಸ್ಸಿನ ಆಡಳಿತದ ಅವಧಿಯಲ್ಲಿ ಈ ದೇಶದ ಸಾಲ ಕೇವಲ ಐವತ್ತೆರಡು ಲಕ್ಷ ಕೋಟಿ.
ಆದರೆ ಅಭಿವೃದ್ಧಿ ಏಳ್ನೂರು ರೂಪಾಯಿ ಇದ್ದಂಥದನ್ನ ಇವತ್ತು ಒಂದೂವರೆ ಲಕ್ಷಕ್ಕೂ ಒಂದೂವರೆ ಲಕ್ಷ ಪರ್ ಕ್ಯಾಪಿಟಾ ಇನ್ಕಮ್ ಮಾಡಲಿಕ್ಕೆ ಕಾರಣ ಇವತ್ತು ಯಾರಾದರೂ ದೇಶದಲ್ಲಾಗಿದ್ರೆ ಅದು ಕಾಂಗ್ರೆಸ್. ಆದರೆ ಇದೇ ಮೋದಿಯವರು ನೂರ ಎಂಬತ್ತೈದು ಲಕ್ಷ ಕೋಟಿ ಸಾಲ, ಸುಮಾರು ನೂರ ಮೂವತ್ತೆರಡು ಲಕ್ಷ ಕೋಟಿಯನ್ನು ಮಾಡಿದ್ದಾರೆ ಸಾಲ. ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ? ಯಾವ ಬಡತನ ಅಥವಾ ನಿರುದ್ಯೋಗ ಅಥವಾ ಸಾಮಾನ್ಯ ಜನರ ಬದುಕನ್ನು ಹಸನು ಮಾಡತಕ್ಕಂಥದಕ್ಕೆ ಏನಾದರೂ ಕಾರ್ಯಕ್ರಮ ರೂಪಿಸಿದ್ದಾರೆ ಅಂತ ಹೇಳಿದ್ರೆ ಅತ್ಯಂತ ನಿರಾಶದಾಯಕವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ದೇಶದಲ್ಲಿ ಕಾಣ್ತೇವೆ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ಯಾವುದೇ ವಿಧವಾದಂಥ ಮಾರಲ್ ರೈಟ್ ಇಂದಿರಾ ಗಾಂಧಿಯವರ ಬಗ್ಗೆ ಆಗಲಿ ಕಾಂಗ್ರೆಸ್ಸಿನ ಬಗ್ಗೆ ಆಗಲಿ ಮಾತನಾಡುವಂಥ ಮಾರಲ್ ರೈಟ್ ಬಿಜೆಪಿನವರಿಗೆ ಇಲ್ಲ. ಎಮರ್ಜೆನ್ಸಿಯ ನಂತರ ಇದರ ಬಗ್ಗೆ ಎಸ್ ಮಾಡಬಾರ್ದಾಗಿತ್ತು, ಇದರ ಬಗ್ಗೆ ವಿಷಾದವನ್ನ ಲಾಂಗ್ ಬ್ಯಾಕ್ ಕಾಂಗ್ರೆಸ್ಸಿನವರು ವ್ಯಕ್ತ ಮಾಡಿರ್ತಕ್ಕಂಥದ್ದಿದೆ. ಅದರ ಹಿನ್ನೆಲೆಯಲ್ಲಿ ಎಂದೂ ಮಾತನಾಡದೇ ಇರುವಂಥವ್ರು ಈಗ ಮಾತನಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ವೀಕ್ನೆಸ್ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮ ಸರ್ವಾಧಿಕಾರಿ ಪ್ರವೃತ್ತಿಯನ್ನ ಅಥವಾ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿಯನ್ನ ಮುಚ್ಕೊಳ್ಳಿಕ್ಕೆ ಈ ಮಾತುಗಳನ್ನ ಆಡ್ತಾ ಇದ್ರೆ ಇದನ್ನ ಖಂಡಿಸ್ತೇವೆ.